ಹ್ಞೂ ಅವ್ವ ಅಪ್ಪೆಲ್ಲವ?
ಅಯ್ಯೋ ನಿಮ್ಮ ಅಪ್ಪನ ಸುಮ್ಕಿರಪ್ಪ, ವಾತಾವರಣಗೆ ಹೇಳಿನಿ ಒತ್ಲಂತೆ ನೀರ್ಗಿರು ಇಕ್ಕೊಂಡು ಪೂಜೆ ಹೊತ್ತಿಗೆ ರೆಡಿಯಾಗಿ ಅಂತ. ಬಂದೆ ಇಲ್ಲ ಪುಣ್ಯಾತ್ಮ, ಅಂಗಡಿ ಬಾಕೊಂಡು ತೆಗ್ದಿಲ್ಲ ಇವತ್ತು, ಹೊಲ್ತಾವಿಂದನೂ ಬಂದಿಲ್ಲ ಕಲ. ಅವಸಿ ಮೇವ್ಗಿವ್ ನೋಡ್ಬಿಟ್ಟು ಬರ್ತೀನಿ ಅನ್ಕೋ ಹೋಯ್ತು.
ಪೂಜೆ ಹೊತ್ತು ಮನೇಲಿ ಇರ್ಬೇಕು ತಾನೆ ಅಲ್ಲವ? ಏನು ಚೂರು ಗೊತ್ತಾಕಿಲ್ಲ. ಅದಕ್ಕೆ ಗೋವಿಂದನ್ ಫೋನ್ ಮಾಡಿ ಬರಲಿ ಅವನುವೆ.
ಹ್ಞೂ ಹೇಳಿನಿ, ಬರ್ತಾರೆ ಅವ್ರವೇ.
ಅವ್ವ ಕಮಲಾಕ್ ಅವ್ರಿಗೆಲ್ಲ ಹೇಳ್ದ?
ಹ್ಞೂ ಹೋಗಿದೆ ಕಣಪ್ಪ, ಮಗಳೂರ್ಗೆ ಹೋಗ್ಕೇನೋ ರೆಡಿ ಆಯ್ತಾ ಇದ್ಲು, ಬಾ ಅಂದೀವ್ನಿ. ಬಂದಳೆ ಹೆಂಗೆ ನೋಡತ್ತಾಡು.
ಎಲ್ಲರೂ ಕರ್ದಿದೀಯಾ?
ಅಪ್ಪ ಎಲ್ಲರಿಗೂ ಹೇಳೋದು ಹೇಳಿವಿ, ಪೂಜೆ ಮಾಡ್ಬಿಡೋದು ನಾವು. ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಡ್ತೀವಂತೆ ನಾವು. ನೀವು ಎಲ್ಲರೂ ಹೋಗೋರು ಕಾಯ್ಕೊಂಡು ಕುತ್ಕೊಂಡಿರ, ಪೂಜೆ ಮಾಡ್ಬಿಡೋದ ಬಿಡ್ಲ.
ಹ್ಞೂ ಹಂಗೆ ಮಾಡಿ, ಬಂದವ್ರಿಗೆ ಅರ್ಶಿನ ಕುಂಕುಮ ಪ್ರಸಾದ ನೀವು ಕೊಡಿ.
ಹ್ಞೂ ಅದಕ್ಕೆ ಕಣಪ್ಪ, ಮಾಡ್ರವ ಗೋವಿಂದನ್ ಫೋನ್ ಮಾಡಿ ಅಂತ ಬರ್ಲಿ ಅವನುವೇ.
ಅಲ್ಲ ಎಲ್ಲಿದಿಲ್ಲ? ಹಲೋ ಗೊತ್ತೇಳಿ ತಾಡು, ಬಾಯ್ಲಿ ಪೂಜೆಗೆಲ್ಲ ರೆಡಿ ಆಗದೆ. ಹಾಂ ಸರಿ ಸರಿ ಆಯಿತು, ಬತ್ತೀರಿ ತಾಡು.
ಏನಂತಪ್ಪ?
ಗೊತ್ತಾಯ್ತಾನಂತೆ.
ಬರ್ಲಿ ಬರ್ಲಿ, ಶುರು ಹಚ್ಕೊಳ್ಳಿ ಮತ್ತೆ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ.
ಲಕ್ಷ್ಮೀ ಬಾರಮ್ಮ ಭಾಗದ ಲಕ್ಷ್ಮೀ ಬಾರಮ್ಮ,
ಕಾಲಲಿ ಕಿರುಗೆಜ್ಜೆ ಗಲುಗಲು ಎಂದಾಗ,
ಕಾಲಲಿ ಕಿರುಗೆಜ್ಜೆ ಗಲು ಗಲು ಎಂದಾಗ, ಮನೆಯಲ್ಲಿ ನೂರು ವೀಣೆ ನಾದ ಒಮ್ಮೆ ಚಿಮ್ಮುತ್ತಿರಲು, ಲಕ್ಷ್ಮೀ ಬಾರಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಅನುಗಾಲ ಜೊತೆಯಾಗಿ ನಮ್ಮರಿಯ ಸೇರಲು ಬಾರಮ್ಮ.
ಅನುಗಾಲ ಜೊತೆಯಾಗಿ ನಮ್ಮರಿಯ ಸೇರಲು ಬಾರಮ್ಮ.
ನಮ್ಮ ಸೊಸೆಯಾಗಿ ನರಹರಿಯ ಸತಿಯಾಗಿ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಸುಬಲಕ್ಷ್ಮಿ, ನಿಧಾನವಾಗಿ ಧನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ಮಗುವಾಗಿ ನಗುವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ. ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ನೀ ನಮ್ಮ ನಾನು ನಿಮ್ಮ ಪ್ರೀತಿ ಕೆಂಪಿ. ಓ, ಎಲ್ಲರೂ ಹೊಸಿ ಇಷ್ಟಪಟ್ಟಿರೋ ನನ್ನ ಕೆಂಪಕ್ಕ ಕೆಂಪಕ್ಕ ಅಂತ. ಅದಕ್ಕೆ ಹೇಳ್ತಾ ಇರೋದು ಬನ್ನಿ ವರಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು. ನೀವು ಕರೀರಿ, ಬರ್ತೀನಿ ನಿಮ್ಮ ಮನೆಗೆ, ಸರಿಯಾ? ಆ, ಹೆಂಗಿದದು ನಮ್ಮ ಮನೆ ಲಕ್ಷ್ಮೀ ಪೂಜೆ ಅಂತ ಹೇಳ್ಬೇಕು ನೀವು. ಹಂಗೆ ಓ ನಿಂಗಮ್ಮ ದೊಡ್ಡವನ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇರ್ತೀರಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದೇ ಅವರು ನಮ್ಮ ಓರ್ ಮನೆಯವರೆಲ್ಲ ಅದಕ್ಕೆ ಇವತ್ತು ಈಗ ಕರ್ಕೊಂಡು ಹೋಯ್ತೀವಿ, ಮೈಸೂರಿಗೆ ಹೋಗ್ಬೇಕಲ್ಲ ಆಲೋಕ್ಸಕ್ಕೆ. ಅದಕ್ಕೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗೋದ ಅಂದ್ಬಿಟ್ಟು ಕಣ್ರಪ್ಪ. ಆ, ಸುಬ್ಬಣ್ಣ ಏನೋ ಹೊಲ್ತಕ್ ಹೋಗೋನೆ. ಆ, ಸುಬ್ಬಣ್ಣ ಇಲ್ವಲ್ಲ, ಐಕ್ಲೆ ಇಲ್ವಲ್ಲ ಅಂತ ಕೇಳ್ತೀರಿ ಅಂತ ಗೊತ್ತು. ಐಕ್ಳುಗಳು ಶೋಭಿತಾ ಅದೇನೋ ಗುಲಾಬ್ ಜಾಮೂನ್ ಮಾಡ್ಲಂತೆ, ಅದಕ್ಕೆ ಎಲ್ಲ ಮುತ್ತಕೊಳಕ್ ಹೋಗವೆ. ಆ, ಏನ್ ಮಾಡಿರಿ ಅಲ್ಲೂ ಪೂಜೆ ಮಾಡ್ಬಿಟ್ಟು ಈ ಕಡೆ ಬಂದು. ಆ, ಹಬ್ಬ ಹುಣ್ಮೆ ಅಂದ್ರೆ ಒಂಥರ ಸಡಗರ ಸಂಭ್ರಮ ಅಲ್ವರ ಎಲ್ರ ಮನೇಲೂ. ಹಂಗೆಯ ಹೆಂಗ ಅನಿಸ್ತು ಬಿಡವು, ಚೆನ್ನಾಗಿರ್ತದೆ ನಮ್ಮ ಪೂಜೆ ಪುರಸ್ಕಾರ ಅಂದ್ಬಿಟ್ಟು ಸಿ ಕಮೆಂಟ್ ಮಾಡಿ ತಿಳಿಸಿ. ಹಂಗೆಯ ಆ, ನೀವೆಲ್ಲ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಪೂಜೆ ಮಾಡೋ ಆಯ್ತಾ, ಆ, ಏನು ಎಂತ ಅಂದ್ಬಿಟ್ಟು. ಆ, ನೀವು ಲಕ್ಷ್ಮಿ ಕುಣ್ಸಿರೋ ಏನು ಎಲ್ಲ ನಿಮ್ಮ ಸಮಾಚಾರ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ನಾವು ನೋಡ್ತೀವಿ ಹೆಂಗೆ ಮಾಡೋರು ನೀವು ನಿಮ್ಮ ಕಡೆ ಅಂದ್ಬಿಟ್ಟು. ನೀವು ಯಾವ್ಯಾವ ಕಡೆ ಇದ್ದೀರೋ, ನಿಮ್ಮ ನಿಮ್ಮ ಕಡೆ ವರಲಕ್ಷ್ಮಿ ಹಬ್ಬ ಯಾವ್ಯಾವ ಥರದಲ್ಲಿ ಮಾಡ್ತಾರೆ ಅಂದ್ಬಿಟ್ಟು ನಾವು ತಿಳ್ಕೊಬೇಕಲ್ರ. ಹಂಗೆ ಬನ್ನಿ. ಪಾಯಸ, ಗುಲಾಬ್ ಜಾಮೂನು ಅದು ಇದು ಅಂತ ಸುಮಾರು ಐಟಮ್ ಮಾಡಾರೆ. ಅದಲ್ದೇ ಇನ್ನೊಂದು ಸಿಹಿ ಸುದ್ದಿ ಸಿಕ್ತಲ್ಲ, ನಮ್ಮ ಮಾದೇವನ ಎತ್ತಿ ಗರ್ಭಿಣಿ ಆಗೋಳಲ್ಲ, ಅದೊಂದು ಸಿಹಿ ಸುದ್ದಿ. ಅದಕ್ಕೆ ತಗೆ ಪೂಜೆ ಮಾಡೇ ಬಿಡೋದು ಅಂದ್ಬಿಟ್ಟು ಕುಣಿಸ್ಬಿಟ್ಟು ಮಾಡ್ತೇವಿ. ಅಯ್ಯೋ, ಯಾವಾಗಲೂ ನಮ್ಮ ನಿಂಗತೆ ಯಾವಾಗಲೂ ಮಾಡ್ತಿದ್ದಿಲ್ಲ. ಇನ್ನು ಹತ್ಕೋತಾನೆ ಏನಾದ್ರು ಮಾತಿಗೆ ತಡೋದು ಹೆಂಗೋ. ಯಾವಾಗಲೂ ಮಾಮೂಲಿ ವಾರ ಒಪ್ಪತ್ತು ಮಾಡ್ಕೊಂಡು ತಾಸ್ಕೊಂಡು ಗುಡ್ಸ್ಕೊಂಡು ಲಕ್ಷ್ಮಿ ಕುಣಿಸ್ಬಿಟ್ಟು ಲಕ್ಷ್ಮಿ ಗಿಫ್ಸಿ ಕುಣಿಸ್ತಿದ್ದಿಲ್ಲ. ಆ ಪೋಟಿಗೆ ದೀಪ ಹಚ್ತಿದ್ದೋ. ದೀಪ ಹಚ್ಬಿಟ್ಟು ಮನೇಲಿ ಸಿಹಿ ಮಾಡ್ಕೊಂಡು ಪಾಯಸ ಗೀಸುವ ತಿನ್ಕತ್ತಿದ್ದೋ. ಇವತ್ತು ನೆನೆ ದಿವಸ ಹಾಸ್ಪಿಟ್ಲಿಂದ ಬಂದ್ವಲ್ಲ, ರಶ್ಮಿ ಗರ್ಭಿಣಿ ಆಯ್ತು ಆಗಳೇ ಅಂದ್ಬಿಟ್ಟು ಡಾಕ್ಟ್ರ್ ಹೇಳಿದ್ರಲ್ಲ, ಒಂಥರ ಖುಷಿ ಆಯಿತು. ಅಯ್ಯೋ, ಹೆಂಗೋ ನಮ್ಮ ಮಾದೇವನ್ಗೆ ಒಂದು ಗಂಡು ಮಗ ಆಗ್ಬಿಟ್ರೆ ಸಾಕು ಲಕ್ಷ್ಮಿ ದಯೆಯಿಂದ ಅಂದ್ಬಿಟ್ಟು ಅದಕ್ಕೆ ಕುಣಿಸ್ಬಿಟ್ಟು ಪೂಜೆನೆ ಮಾಡೋದು ಐಸತಿ ಅಂದ್ಬಿಟ್ಟು ಮಾಡ್ತೇವೆ ಕಣ್ರಪ್ಪ. ಹೆಂಗೆ ಮಾಡ್ದು ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆಯ್ತಾ ನಿಮಗೆ ಅಂದ್ಬಿಟ್ಟು ತಿಳಿಸಿ, ಸರಿನಾ? ಸರಿ ಕಣಪ್ಪ, ಮತ್ತೆ ಬರೋವ್ರ. ಹಂಗೆ ಇವತ್ತು ವಾತಾರಿಂದನೂ ವೀಡಿಯೋ ಬಂದಿಲ್ಲ, ಗೊತ್ತು ನಿಮಗೆ ಕಾರಣ. ಇವತ್ತು ವರಲಕ್ಷ್ಮಿ ಹಬ್ಬ ಅಲ್ವ್ರ, ಹೊಸಿ ಕೆಲಸ ತಾರ್ಸೋದು, ಗುಡ್ಸೋದು, ಬೆಳಗೋದು, ತೊಳೆಯೋದು, ದೀಪ ಹಚ್ಚೋದು, ದೇವ್ರ ಪೂಜೆ ಅದು ಇದು ಅಂತ ಕೆಲಸ ಇರ್ತದಲ್ಲ, ನಿಮಗೂ ಗೊತ್ತಲ್ಲ.
ಅದಕ್ಕೆ ಒಂಚೂರು ತಡ ಆಗೋಯ್ತು, ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಎಷ್ಟಾಯ್ತದ ಅಷ್ಟ ವಿಡಿಯೋಗಳು ಅಪ್ಲೋಡ್ ಮಾಡ್ತೀನಿ ಇವತ್ತು, ಸರಿನಾ? ಹಾಂ, ಸರಿ ಕಣ್ರಪ್ಪ. ದೇವರು ಲಕ್ಷ್ಮೀದೇವಿ ಎಲ್ರಿಗೂ ಒಲ್ದು ಬಂದು ಎಲ್ಲರೂ ಅಚ್ಚುಕಟ್ಟಾಗಿ ಆ, ಆರೋಗ್ಯ, ಎಲ್ಲಕ್ಕಿಂತ ಹೆಚ್ಚಾಗಿ ಆರೋಗ್ಯ ಆರೋಗ್ಯ ಐಶ್ವರ್ಯ, ಸಂಪತ್ತು ಎಲ್ಲನೂ ಆ ಲಕ್ಷ್ಮೀದೇವಿ ನಿಮ್ಗೆ ಕರುಣಿಸ್ಲಿ ಅಂದ್ಬಿಟ್ಟು ಬೇಡ್ಕೊತೀನಿ ಕಣ್ರಪ್ಪ. ಆ, ಸರಿ ಮತ್ತೆ ಬರೋವ್ರ. ಆ, ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆ, ಬರೋವ್ರ ಮತ್ತೆ, ನಮಸ್ಕಾರ.